ಹಾಯ್ ಎಲ್ಲರಿಗೂ ಆ್ಯಂಡ್ welcome back. ಇವತ್ತಿಲ್ಲಿ ನಾನು ರೇಷನ್ ಅಕ್ಕಿನ ಬಳಸಿ ತುಂಬಾ ಸಾಫ್ಟಾಗಿ ನೋಡ್ತಾ ಇದ್ದೀರಲ್ಲ, ಹತ್ತಿಯಂತೆ ಸಾಫ್ಟಾಗಿ ಪಡ್ಡು ಮಾಡೋದು ಹೇಗೆ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇದು ಎಷ್ಟು ಸಾಫ್ಟಾಗಿ ಬರುತ್ತೆ, ರುಚಿಯಾಗಿರುತ್ತೆ, ಜೊತೆಗೆ ಎಷ್ಟು ಫ್ಲೇವರ್ಫುಲ್ಲಾಗಿ ಕೂಡ ನಾವು ಮಾಡ್ಬೋದು ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನಿಲ್ಲಿ ಎರಡು ಕಪ್ಪಷ್ಟು ರೇಷನ್ ಅಕ್ಕಿನ ಚೆನ್ನಾಗಿ ತೊಳೆದು ಒಂದು ಮೂರು ಗಂಟೆಗಳ ಕಾಲ ನೆನೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಕಪ್ಪಲ್ಲಿ ಎರಡು ಕಪ್ಪಷ್ಟು ಅಕ್ಕಿನ ಒಂದು ಮೂರು ಗಂಟೆ ಮುಂಚೆನೇ ನಾನು ತೊಳೆದು ನೆನೆ ಹಾಕಿದ್ದೆ. ಈಗ ಚೆನ್ನಾಗಿ ಅಕ್ಕಿ ಕೂಡ ನೆಂದಿದೆ. ನಾನಿಲ್ಲಿ ನೀರನ್ನ ಸಪ್ರೇಟ್ ಮಾಡಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಈ ರೀತಿ ನೀರಿಂದ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಇದೇ ಒಂದು ಕಪ್ಪಲ್ಲಿ ಒಂದು ಕಪ್ಪಷ್ಟು ಅನ್ನ, ನಾವೇನು ಊಟಕ್ಕೆ ಬಳಸ್ತೀವಿ ಅದು ಅನ್ನ, ಜೊತೆಗೆ ಒಂದು ಕಪ್ಪಷ್ಟು ತುರಿದ ತೆಂಗಿನಕಾಯಿ, ಬಿಳಿ ಭಾಗದ ತೆಂಗಿನಕಾಯಿನೇ ನೀವು ಬಳಸಿದ್ರೆ ಪಡ್ಡು ಬೆಳ್ಳಗೆ ಚೆನ್ನಾಗಿ ಬರುತ್ತೆ. ಇದನ್ನು ನಾವು ಮಿಕ್ಸಿನಲ್ಲಿ ರುಬ್ಕೊಳ್ಳೋಣ. ಪಡ್ಡು ನಿಮಗೆ ಒಳಗಡೆ ನಿಮಗೆ ಓಪನ್ ಮಾಡಿದಾಗ ಬಿಳಿ ಬಿಳಿಯಾಗಿ ಒಳ್ಳೆ ಹತ್ತಿ ಥರ ಕಾಣಬೇಕು ಅಂತಂದರೆ ಆದಷ್ಟು ಬಿಳಿ ಭಾಗದ ತೆಂಗಿನಕಾಯಿನ ಬಳಸೋದು ಒಳ್ಳೆಯದು. ಇನ್ನು ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಳ್ಬೇಕು, ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಬಳಸಬೇಕು, ಜೊತೆಗೆ ಒಂದು ಚಮಚದಷ್ಟು ಇನ್ಸ್ಟೆಂಟ್ ಈಸ್ಟ್ ಏನಿರುತ್ತೆ ಅದನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ಇನ್ನು ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಆದಷ್ಟು ಫೈನ್ ಪೇಸ್ಟ್ ಆಗಿದ್ದರೆ ಒಳ್ಳೆಯದು. ನೋಡಿಕೊಂಡು ನೀವು ನೀರು ಸೇರಿಸ್ಕೊಂಡು ರುಬ್ಕೊಳ್ಳಿ. ಇದನ್ನು ಒಂದು ಪಾತ್ರೆಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟು ನೈಸ್ ಆದಷ್ಟು ಪಡ್ಡು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಇಲ್ಲಿ ಸ್ವಲ್ಪ ನೀರು ಕಮ್ಮಿ ಅಂತ ಅನಿಸಿದೆ, ಆದ ಕಾರಣ ನಾನು ಇನ್ನೊಂದು ಸ್ವಲ್ಪ ನೀರನ್ನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಗಟ್ಟಿ, ಒಂದು ಇಡ್ಲಿ ಹಿಟ್ಟಿರುತ್ತಲ್ಲ ಅಷ್ಟು ಗಟ್ಟಿ ಬೇಡ, ಸ್ವಲ್ಪ ತೆಳ್ಳಗೆ ಇದ್ರೇ ಒಳ್ಳೆಯದು. ಇದನ್ನು ನಾನು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು, ಇಲ್ಲಿ ಉಪ್ಪು ಹಾಕ್ತಾ ಇಲ್ಲ ನಾನು, ಹಾಗೆ ಒಂದು ಗಂಟೆಗಳ ಕಾಲ ನಾನು ಮುಚ್ಚಿಡ್ತಾ ಇದ್ದೀನಿ. ಚಳಿಗಾಲದಲ್ಲಿ ಒಂದು ಸ್ವಲ್ಪ ಜಾಸ್ತಿ, ಒಂದೂವರೆ ಎರಡು ಗಂಟೆಗಳ ಕಾಲ ಇಡಬೇಕಾಗತ್ತೆ. ಬೇಸಿಗೆನಲ್ಲಾದರೆ ಒನ್ ಅವರ್ ಇಟ್ಟರೆ ಸಾಕು. ಈಗ ನೋಡಿ ಚೆನ್ನಾಗಿ ಹುದುಗಿದೆ ಹಿಟ್ಟು. ಈಗೀಗ ನಾನು ಇದಕ್ಕೆ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕಿ ಒಂದೆರಡು ಮಿಕ್ಸ್, ಜಾಸ್ತಿ ಮಿಕ್ಸ್ ಮಾಡೋದು ಬೇಡ, ಜಸ್ಟ್ ಉಪ್ಪು ಕರಗುವಷ್ಟು ಮಾಡಿದ್ರೆ ಸಾಕು. ಇನ್ನು ನಾವು ಪಡ್ಡು ಮಾಡ್ಕೊಳ್ಳೋಣ. ಈ ಪಡ್ಡು ಮಾಡೋ ಹಂಚಿಗೆ ನಾನು ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್, ನಾನ್ ಸ್ಟಿಕ್ ಆಗಿರೋದ್ರಿಂದ ಹಾಕದಿದ್ರೂ ನಡೆಯುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ಎಲ್ಲ ಕಡೆ ಸವರ್ಕೊಂಡು ಪಡ್ಡು ಹಿಟ್ಟನ್ನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ನೀವು ಇದನ್ನು ಬೇಯಿಸ್ಕೊಳ್ಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಹೊರಗಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ, ಒಳಗಡೆ ಹಾಗೆ ಹಿಟ್ಟಿಟ್ಟಿರುತ್ತೆ. ಆದ ಕಾರಣ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ನೀವು ಮುಚ್ಚಳ ಮುಚ್ಚಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಬೆಳಗಿನ ತಿಂಡಿಗೆ ಆರಾಮ್ಸೆ ನೀವು ಮಾಡ್ಕೊಳ್ಬೋದು.
ಈಗ ಇದನ್ನು ಇನ್ನೊಂದು ಕಡೆ ತಿರುವು ಹಾಕ್ತಾಯಿದ್ದೀನಿ, ಅಂದರೆ ಇನ್ನೊಂದು ಸೈಡೂ ಚೆನ್ನಾಗಿ ಬೇಯಲಿ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹೊರಗಡೆ ಕಲರ್ ಅಲ್ವಾ. ಮೊದಲೇ ಹೇಳ್ದಂಗೆ ನಾನು ಫ್ಲೇವರ್ಫುಲ್ ಆಗಿರುತ್ತೆ ಅಂತ ಏನಕ್ಕೆ ಹೇಳಿದೆ ಅಂದರೆ, ನಾವಿಲ್ಲಿ ತೆಂಗಿನಕಾಯಿ ಬಳಸಿದ್ದೀವಲ್ಲ, ಇದು ಬೇಯಬೇಕಾದ್ರೆ ಮನೆಯೆಲ್ಲ ಘಮ ಘಮ ಅಂತ ಪರಿಮಳ ಬರ್ತಿರುತ್ತೆ ತೆಂಗಿನಕಾಯಿದು ಫ್ಲೇವರು. ಅಲ್ಲದೆ ಅಷ್ಟೇ ರುಚಿಯಾಗಿ ಕೂಡ ಇರುತ್ತೆ. ಚಟ್ನಿ ಜೊತೆ ಕಾಯಿ ಚಟ್ನಿ ಅಥವಾ ಶುಂಠಿ ಚಟ್ನಿ, ಶೇಂಗಾ ಚಟ್ನಿ ಜೊತೆ ಕೂಡ ತುಂಬಾ ರುಚಿಯಾಗಿರುತ್ತೆ. ಪುದೀನ ಚಟ್ನಿ, ಯಾವುದೇ ಚಟ್ನಿ ಜೊತೆ ನೀವು ಇದನ್ನು ಸರ್ವ್ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ಜೊತೆಗೆ ಫ್ಲೇವರ್ಫುಲ್ ಆಗಿರುತ್ತೆ, ಸಾಫ್ಟ್ ಆಗಿರುತ್ತೆ. ನಾನು ತೋರಿಸ್ತೀನಿ ನಿಮಗೆ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಿ, ಸಾಫ್ಟಾಗಿ ಸ್ಪಾಂಜಿಯಾಗಿ ಬಂದಿರುತ್ತೆ. ಒಳಗಡೆನೂ ಅಷ್ಟೇ ಅದೇ ರೀತಿ ಒಳ್ಳೆ ಹತ್ತಿ ಥರ ಬಂದಿದೆ ನೋಡಿ. ಹಿಂದಿನ ದಿವಸನೇ ಅಕ್ಕಿ ನೆನೆಸಿಟ್ರೆ ಬೆಳಗ್ಗೆ ತಿಂಡಿಗೆ ಆರಾಮ್ಸೆ ಮಾಡ್ಕೊಳ್ಬೋದು, ತುಂಬಾ ಬೇಗ ಆಗೋಗ್ಬಿಡತ್ತೆ. ನೀವು ಕೂಡ ಈ ಸಾಫ್ಟ್ ಆದ ಪಡ್ಡು ರೆಸಿಪಿನ ಟ್ರೈ ಮಾಡ್ತೀರಲ್ಲ. ಮುಂದಿನ ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Stay tune, stay connected. Thank you for watching.